ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಇಂದು ಒಳ ಮೀಸಲಾತಿಯ ಒಂದು ಅಂತಿಮ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಈ ಒಂದು ವರದಿಯ ವಿಶ್ಲೇಷಣೆ ಅವೆಲ್ಲ ಒಂದು 20 ದಿನಗಳಲ್ಲಿ ಆದರೂ ಕೂಡ ಯಾವಾಗ ನೋಟಿಫಿಕೇಷನ್ ಆಗ್ಬೋದು ಅನ್ನೋದ್ರ ಕುರಿತಂತೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀನಿ. ಅದು ಜಸ್ಟ್ ಒಂದು ಅಂದಾಜು ಅಥವಾ ಊಹೆ ಮಾಡಿಕೊಂಡು ನಾವು ಕೊಡೋ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀವಿ. ಬಟ್ ಇನ್ನೂ ಯಾರೂ ಸ್ಟಡಿ ಸ್ಟಾರ್ಟ್ ಮಾಡಿಲ್ಲ, ದಯವಿಟ್ಟು ಸ್ಟಡಿ ಸ್ಟಾರ್ಟ್ ಮಾಡಿ. ಇಲ್ಲಿ ಓದೋರಿಗಿಂತ ಕಾಲೆಳೆಯೋರು ಜಾಸ್ತಿ ಆಗ್ತಾ ಇದ್ದಾರೆ. ಯಾಕಂತಂದರೆ ನೋಟಿಫಿಕೇಷನ್ ಆಗಲ್ಲ, ಒಂದು ವೇಳೆ ಆದರೂ ಕೂಡ GPSTR ಆಗಲ್ಲ ಅನ್ನೋ ಚರ್ಚೆಗಳಿದ್ದಾವೆ. ಬಟ್ GPSTR ಆಗುತ್ತೋ ಇಲ್ಲೋ ಅದು ಎರಡನೇ ವಿಷಯ. HSTRಗೆ ಏನು ಸಿಲೆಬಸ್ ಇದೆಯಲ್ಲ, ಅದಕ್ಕೆ ಬೇಸಿಕ್ ಫೌಂಡೇಶನ್ ಬಂದುಬಿಟ್ಟು ನಮ್ಮ ಹೈಸ್ಕೂಲ್ ಬುಕ್ಸೇ, ಓಕೆನಾ? ಸೊ ಹಾಗಾಗಿ HSTR notification ಆದರೆ, GPSTR notification ಆದರೆ ಮಾತ್ರ ಓದ್ತೀನಿ ಅಂದರೆ ಅದು ನಿಮ್ಮ ತಪ್ಪು. ಅದು HSTRಗೆ ಸೇಮ್ ಸಿಲೆಬಸ್ ಇದೆ. ಬೇಕಿದ್ರೆ ನೀವು HSTR syllabus, old syllabus ತೆಗೆದು ನೋಡ್ಬೋದು. ಮ್ಯಾಕ್ಸಿಮಮ್ ಸಿಲೆಬಸ್ ಇದೇ ಇದೆ. ಬಟ್ ಇವೇ ಪಾಠಗಳು ಒಂದಿಷ್ಟು ಡೆಪ್ತ್ ಲೆವೆಲ್ ಏನಾಗುತ್ತೆ ಹೋಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ PUC level ಅಥವಾ ಡಿಗ್ರಿ ಲೆವೆಲ್ ಕ್ವಶನ್ಸ್ ಬರ್ಬೋದು. ಯಾಕಂದರೆ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ HSTRಗೆ ಒಂದಿಷ್ಟು ಕಾಂಪಿಟೇಷನ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು ಕ್ವಶನ್ ಪೇಪರು ಒಂದು ಕ್ಲಿಷ್ಟತೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ಬೇರೆ ವಿಷಯಗಳ ಕಡೆ ಗಮನ ಕೊಡಬೇಡಿ. GPSTR ಹೋದರೆ ಏನಾಯಿತು, HSTR ಅಂತೂ ನಿಮಗೆ ಇದ್ದೇ ಇದೆ. ಯಾಕಂದರೆ ಅಲ್ಲಿ ಕೂಡ ಒಂದು ಅಂದಾಜು ಪ್ರಕಾರ ಮಿನಿಮಮ್ ಇವಾಗ ನಮ್ಮ HKದಲ್ಲಿ ಕಾಲ್ಫಾರ್ಮ್ ಆದರೂ ಕೂಡ ಹೆಚ್ಚು ಕಡಿಮೆ ಒಂದು 50 ಪೋಸ್ಟು ಸಿಗ್ಬೋದು. ಅದು ಹೋದರೂ ಕೂಡ ಟೋಟಲ್ ಓವರಾಲ್ ಕರ್ನಾಟಕ ನಾವು ನೋಡಿದಾಗ ಮಿನಿಮಮ್ 400 ಪೋಸ್ಟ್ ಆದರೂ HSTR social science ಸಿಗುತ್ತೆ. ಸೊ ಹಾಗಾಗಿ ನೆಗ್ಲಿಜೆನ್ಸಿ ಮಾಡಬೇಡಿ. ಯಾರು ನಿಮಗೆ ಕಾಲು ಎಳಿತಾರೋ ಅವರು ಯೋಚನೆ ಬಿಟ್ಬಿಡ್ರಿ. ಒಂದು ವೇಳೆ ಈಗೇನಾದರೂ ನೀವು ಸ್ಟಡೀಸ್ಗೆ ಕುಂತಿಲ್ಲ ಅಂದರೆ ಬಹುಶಃ ಪದೇ ಪದೇ ಹೇಳ್ತಾ ಇರ್ತೀವಲ್ಲ, ಒಂದು 15,000ದೊಳಗೆ ನಾವು ನಮ್ಮ ಕುಟುಂಬಗಳನ್ನ ನಿರ್ವಹಣೆ ಮಾಡಬೇಕಾಗುತ್ತೆ. ಇನ್ನು ನಾವು ಅತಿ ಹೆಚ್ಚು ಇಷ್ಟಪಟ್ಟು ಏನು B.Ed ಮಾಡಿದ್ದೀವಲ್ಲ ಟೀಚರ್ ಆಗಬೇಕಂತಂದು, ಈ ಒಂದು ಕನಸನ್ನು ಕಳ್ಕೊಬೇಕಾಗುತ್ತೆ. ಸೊ ಹಾಗಾಗಿ ನೆಗ್ಲಿಜೆನ್ಸಿ ಮಾಡಬೇಡಿ, ಓದಲಿಕ್ಕೆ ಸ್ಟಾರ್ಟ್ ಮಾಡಿ. ನಾವು ಅಂದ್ಕೊಂಡಂಗೆ ಎಲ್ಲವೂ ಆದರೆ ಡಿಸೆಂಬರ್ ಅಥವಾ ಜನವರಿ ಒಳಗೆ ನಾವು ಎಕ್ಸಾಮ್ ಫೇಸ್ ಮಾಡೋ ಪರಿಸ್ಥಿತಿ ಬರ್ಬೋದು, ಓಕೆನಾ? ಸೊ ಆ ಒಂದು ಕಾರಣದಿಂದ ಓದಲಿಕ್ಕೆ ದಯವಿಟ್ಟು ನಿಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿಕೊಳ್ರಿ. ಯಾಕಂದರೆ ನಾನು ಈಗಾಗಲೇ 6ನೇ ವಾರದ ಟಾರ್ಗೆಟನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ಫಾಲೋ ಅಪ್ ಮಾಡ್ತಾ ಇರೋದು ಕೇವಲ ಒಂದು 200 to 300 members ಆಗಿರ್ಬೋದು, ಓಕೆನಾ? ಸ್ಟಾರ್ಟಿಂಗಲ್ಲಿ 3 to 4K views, 4K members challenge ತೊಗೊಂಡವರು ಈಗ ಅದು ಬಂದುಬಿಟ್ಟಿದ್ದು 200 to 300ವರೆಗೆ ಇದೆ. ಸೊ ಹಾಗಾಗಿ ಯಾರು ಕನ್ಸಿಸ್ಟೆನ್ಸಿಯಾಗಿ ಡೈಲಿ ವರ್ಕ್ ಮಾಡ್ತಿದ್ರೆ ಡೆಫಿನೆಟ್ಲಿ ನೀವು ಸಕ್ಸಸ್ ಮಾಡ್ತೀರ ಅಂತ ಹೇಳ್ತಾ, ಈಗ GPSTR TET paper 2 ಮತ್ತು HSTRಗೆ ಸಂಬಂಧಿಸಿದಂತೆ 6ನೇ ವಾರದ ಟಾರ್ಗೆಟನ್ನು ಕೊಡ್ತಾ ಹೋಗ್ತೀನಿ, ಬರ್ಕೊಳ್ತಾ ಹೋಗಿ. ಫಸ್ಟ್ ಒನ್ ಬಂದುಬಿಟ್ಟು 8th social science. 8th social science, ಅದರಲ್ಲಿ ಬಾದಾಮಿ ಚಾಲುಕ್ಯರು ಮತ್ತು ಕಂಚಿಯ ಪಲ್ಲವರು, ಬಾದಾಮಿ ಚಾಲುಕ್ಯರು ಮತ್ತು ಕಂಚಿಯ ಪಲ್ಲವರು. ನೆಕ್ಸ್ಟ್ ಅದಾದ ನಂತರ ಸಮಾಜದ ಪ್ರಕಾರಗಳು, ಅದಾದ ನಂತರ ಸಮಾಜದ ಪ್ರಕಾರಗಳು. ನೆಕ್ಸ್ಟ್ ಬಂದುಬಿಟ್ಟು ಜೀವಗೋಳ, ನೆಕ್ಸ್ಟ್ ಜೀವಗೋಳ.
ಅದಾದ ನಂತರ ವಿವಿಧ ವ್ಯವಹಾರ ಸಂಘಟನೆಗಳ ಹುಟ್ಟು, ವಿವಿಧ ವ್ಯವಹಾರ ಸಂಘಟನೆಗಳ ಹುಟ್ಟು, ಇವು 8ನೇ ತರಗತಿಯ ಪಾರ್ಟ್ 2 ಬುಕ್ಸ್ಗೆ ಸಂಬಂಧಪಟ್ಟಂಗೆ. ಇನ್ನು 9ನೇ ತರಗತಿಯನ್ನು ನೋಡೋದಾದರೆ ಯುರೋಪ್ ಮಧ್ಯಯುಗ ಹಾಗೂ ಆಧುನಿಕ ಯುಗ, ಯುರೋಪ್ಗೆ ಸಂಬಂಧಿಸಿದಂತೆ ಮಧ್ಯಯುಗ ಮತ್ತು ಆಧುನಿಕ ಯುಗ. ಅದಾದ ನಂತರ ನೆಕ್ಸ್ಟ್ ಲೆಸನ್ ರಾಷ್ಟ್ರೀಯ ಭಾವೈಕ್ಯತೆ, ರಾಷ್ಟ್ರೀಯ ಭಾವೈಕ್ಯತೆ. ಅದಾದ ನಂತರ ಕರ್ನಾಟಕದ ಕೈಗಾರಿಕೆಗಳು, ಕರ್ನಾಟಕದ ಕೈಗಾರಿಕೆಗಳು. ನೆಕ್ಸ್ಟ್ ಮಾರುಕಟ್ಟೆ ನಿರ್ವಹಣೆ, ಮಾರುಕಟ್ಟೆ ನಿರ್ವಹಣೆ. ಇಷ್ಟು 9ನೇ ತರಗತಿಯ ಸಿಲೆಬಸ್ಗೆ ಸಂಬಂಧಪಟ್ಟಂಗೆ. ನಾಳೆ ಒಂದು ವಿಡಿಯೋದಲ್ಲಿ ಆಲ್ಮೋಸ್ಟ್ ನೋಟಿಫಿಕೇಷನ್ ಬಗ್ಗೆ ಡಿಸ್ಕಷನ್ ಮಾಡೋ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಅದು ಜಸ್ಟ್ ನಮ್ಮ ಒಂದು ಅಂದಾಜು ಆಗಿರ್ಬೋದು, ನಾವು ಹೇಳಿರೋ ಪ್ರಕಾರ ಯಾವ ಆಗಲ್ಲ. ಯಾಕಂದರೆ ಜಸ್ಟ್ ನಿಮಗೆ ಮೋಟಿವೇಶನ್ಗೋಸ್ಕರ ಆದರೂ ನಾನು ನಿಮ್ಗೆ ಹೇಳ್ಬೇಕಾಗತ್ತೆ. ಯಾಕಂದರೆ ಯಾವುದು ಯಾವಾಗ ಏನು ನಡಿಬೇಕೋ ಅದೇ ನಡೆಯುತ್ತೆ. ಬಟ್ ಅದು ಯಾವಾಗೋ ನೋಟಿಫಿಕೇಷನ್ ಆಗುತ್ತೆ ಅಂತೇಳಿ ನಾವು ಏನಾದ್ರು ಸೈಲೆಂಟ್ ಕುಂತ್ರೆ ನಾವು ಜಾಬ್ನ ಕಳ್ಕೊಬೇಕಾಗುತ್ತೆ. ಸೊ ಹಾಗಾಗಿ ಜಸ್ಟ್ ಈ ಒಂದು ಅಂದಾಜು ಪ್ರಕಾರ ಕೆಲವೊಂದು ನಾನು ಸೀನಿಯರ್ಸ್ ಆಗಿರ್ಬೋದು ಅಥವಾ ಬೇರೆಯವ್ರ ಜೊತೆ ಡಿಸ್ಕಷನ್ ಮಾಡಿಕೊಂಡು ಕೆಲವೊಂದಿಷ್ಟು ಮಾಹಿತಿ ಕೊಡೋ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ 10ನೇ ತರಗತಿಯ ಲೆಸನ್ಸ್ ಬರ್ಕೊಳ್ರಿ. ಸ್ವಾತಂತ್ರ್ಯೋತ್ತರ ಭಾರತ, ಸ್ವಾತಂತ್ರ್ಯೋತ್ತರ ಭಾರತ. ನೆಕ್ಸ್ಟ್ ಜಾಗತಿಕ ಸಂಸ್ಥೆಗಳು, ಜಾಗತಿಕ ಸಂಸ್ಥೆಗಳು. ನೆಕ್ಸ್ಟು ಸಾಮೂಹಿಕ ವರ್ತನೆ ಮತ್ತು ಪ್ರತಿಭಟನೆಗಳು, ಸಾಮೂಹಿಕ ವರ್ತನೆ ಮತ್ತು ಪ್ರತಿಭಟನೆಗಳು. ನೆಕ್ಸ್ಟ್ ಬಂದುಬಿಟ್ಟು ಉದ್ಯಮಶೀಲತೆ. ಇಷ್ಟು ಏನಾದರೂ ನೀವು ಸೋಷಿಯಲ್ ಸೈನ್ಸ್ನ ಈ ವೀಕ್ ಕಂಪ್ಲೀಟ್ ಮಾಡಿರ ಅಂತಂದರೆ ನನ್ನ ಪ್ರಕಾರ ಸೋಷಿಯಲ್ ಸೈನ್ಸ್ ನೀವು 90% ಸಿಲೆಬಸ್ನ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ಯಾಕಂತಂದರೆ 8th, 9th, 10th ಬುಕ್ಕಲ್ಲಿ ಹೆಚ್ಚು ಕಡಿಮೆ ನಾವು ಉಳಿದ್ರೂ ಕೂಡ ಒಂದು 15ರಿಂದ 15 ಲೆಸನ್ ಉಳಿದಿರ್ಬೋದು, ಅದಕ್ಕೂ ಜಾಸ್ತಿ ಅಂತೂ ಉಳಿದಿಲ್ಲ. 3 ಕ್ಲಾಸಸ್ ತೊಗೊಂಡ್ರೆ 8th, 9th, 10th ತೊಗೊಂಡ್ರೆ ಕೇವಲ ಒಂದು 15 ಲೆಸನ್ಸ್ ಉಳಿದಿರ್ಬೋದು. ಅವೆಲ್ಲವೂ ಕೂಡ ನೆಕ್ಸ್ಟ್ ವೀಕ್ ಏನಾದರೂ ಕಂಪ್ಲೀಟ್ ಮಾಡ್ಕೊಂಡ್ರೆ ಅಂದರೆ ಡೆಫಿನೆಟ್ಲಿ ನೀವು ಒಂದು ಹಂತವನ್ನು ತಲುಪಿದಂಗೆ ಆಗುತ್ತೆ. ಯಾಕಂತಂದರೆ ನಾವಿಲ್ಲಿ ಸೋಷಿಯಲ್ ಸೈನ್ಸ್ ಮಾತ್ರ ಓದ್ತಾ ಇಲ್ಲ, ಅದ್ರ ಜೊತೆಗೆ ಬೇರೆ ಬೇರೆ ಸಬ್ಜೆಕ್ಟನ್ನು ಕೂಡ ರೆಫರ್ ಮಾಡಿರೋದ್ರಿಂದ ಎಲ್ಲವೂ ಕೂಡ ಒಂದು ಹಂತಕ್ಕೆ ಬಂದಿರುತ್ತೆ ಸಿಲೆಬಸ್. ನೀವೇನಾದರೂ ನೆಕ್ಸ್ಟ್ 2 ವೀಕ್ಸ್ ಒಳಗೆ ಕಂಪ್ಲೀಟ್ ಮಾಡ್ಕೊಂಡಿರಂದರೆ ನಿಮಗೆ ನೆಕ್ಸ್ಟ್ ರೌಂಡ್ ಓದಬೇಕಾದ್ರೆ ಭಾಳ ಕಡಿಮೆ ಟೈಮಲ್ಲಿ ನೀವು ಸಿಲೆಬಸ್ನ ಮುಗಿಸ್ತಾ ಹೋಗ್ತೀರಿ. ಯಾಕಂದರೆ ಆಲ್ರೆಡಿ ಒಂದು ರೌಂಡ್ ಮುಗಿಸಿರ್ತೀರಲ್ಲ, ನೆಕ್ಸ್ಟ್ ಟೈಮ್ ಓದಬೇಕಾದ್ರೆ ಅಷ್ಟು ಜಾಸ್ತಿ ಟೈಮ್ ತೊಗೊಳಲ್ಲ. ಸೊ ಆ ಟೈಮ್ ನಿಮಗೆ ಭಾಳಷ್ಟು ಅನುಕೂಲ ಆಗುತ್ತೆ. ಸೊ ಇಲ್ಲಿ ಒಂದಿಷ್ಟು ಪಾಠಗಳು ನಿಮಗೆ ಜಾಸ್ತಿ ಅನಿಸ್ಬೋದು. ಹೇಗಾದ್ರೂ ಮಾಡಿ ದಿನಕ್ಕೆ 3ರಿಂದ 4 ಪಾಠ ಮುಗಿಸೋ ಪ್ರಯತ್ನವನ್ನು ಮಾಡಿ. ಇವೇನು ದೊಡ್ಡ ಪಾಠಗಳೇನಿಲ್ಲ ರೀ, ನೀವು ಡಿವೈಡ್ ಮಾಡ್ಕೊಳ್ರಿ. 4 ಪಾಠಗಳ ಪೇಜಸ್ ಎಷ್ಟಿದ್ದಾವೆ, ಫಾರ್ ಎಕ್ಸಾಂಪಲ್ 25 ಪೇಜಸ್ ಇದಾವೆ ಅಂತಂದರೆ ನೀವು ಪರ್ ಡೇ ಇಷ್ಟು ಓದ್ಬೋದು ಅಂತೇಳಿ ಡಿವೈಡ್ ಮಾಡಿಕೊಂಡ್ರು ಕೂಡ ನಿಮಗೆ ಭಾಳಷ್ಟು ಅನುಕೂಲ ಆಗುತ್ತೆ. ನೆಕ್ಸ್ಟ್ ಅದಾದ ನಂತರ ಕನ್ನಡ ಆಲ್ರೆಡಿ 8th syllabus complete ಆಗಿದೆ ಕನ್ನಡ. ಈಗ 9th first 5 ಲೆಸನ್ಸ್ನ ತೊಗೊಳ್ರಿ, 9th ಸ್ಟ್ಯಾಂಡರ್ಡಲ್ಲಿ ಫಸ್ಟ್ 5 ಲೆಸನ್ಸ್ನ ತೊಗೊಳ್ರಿ. ಅದಾದ ನಂತರ ಇಂಗ್ಲೀಷ್ ಬಂದುಬಿಟ್ಟು ಸಿನೋನಿಮ್ಸ್ ಆ್ಯಂಡ್ ಎಂಟೋನಿಮ್ಸ್ ಅಂತೇಳಿ ಸಮಾನಾರ್ಥಕ ಮತ್ತು ವಿರುದ್ಧಾರ್ಥಕ ಅದನ್ನು ತೊಗೊಳ್ರಿ. ಅದಾದ ನಂತರ ನೆಕ್ಸ್ಟ್ ಗ್ರಾಮರ್ ಚಾಪ್ಟರ್ ಬಂದುಬಿಟ್ಟು ಕ್ಲಾಸ್ ಅಂತೇಳಿ ಬರುತ್ತೆ. ಆ ಕ್ಲಾಸ್ ಅಂದರೆ ಉಪವಾಕ್ಯಗಳಂತೇಳಿ ಬರುತ್ತೆ, ಆ ಉಪವಾಕ್ಯಗಳನ್ನ ತಗೊಳ್ತಾ ಹೋಗ್ರಿ. ನೆಕ್ಸ್ಟು ಶೈಕ್ಷಣಿಕ ಮನೋವಿಜ್ಞಾನ.
ಇಂಗ್ಲೀಷಲ್ಲಿ ಸಿನೋನಿಮ್ಸ್ ಆ್ಯಂಡ್ ಆ್ಯಂಟೋನಿಮ್ಸ್ ಆಯಿತು. ಅದಾದ ನಂತರ ಸೆಕೆಂಡ್ ಚಾಪ್ಟರ್ ಬಂದುಬಿಟ್ಟು ಕ್ಲಾಸಸ್. ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನ ಬಂದುಬಿಟ್ಟು ಕೆ.ಎಂ. ಸುರೇಶ್ ಸರ್ದು ಲಾಸ್ಟ್ ಚಾಲೆಂಜಲ್ಲಿ 2 ವೀಡಿಯೋಸ್ ನೋಡ್ರಿ ಅಂತ ಹೇಳಿದ್ದೆ. ಈಗ ಇನ್ನೂ 3 ವೀಡಿಯೋಸ್ ಉಳಿದಿದೆ ಸರ್ ಅವ್ರದ್ದು. ಅದರಲ್ಲಿ 2 ವೀಡಿಯೋಸ್ನ ನೋಡಿ ನೋಟ್ಸ್ ಮಾಡ್ಕೊಂಬಿಡಿ. ಈ ನೋಟ್ಸ್ ಮಾಡ್ಕೊಂಬಿಟ್ರೆ ನಿಮಗೆ ಆಲ್ರೆಡಿ ಬಿಫೋರ್ ಏನು ಹೆಚ್ಚು ಕಡಿಮೆ ಒಂದು 400 to 450 ಕ್ವಶನ್ಸ್ನ ನೀವು ಲಾಸ್ಟ್ 4 ವೀಕ್ ಚಾಲೆಂಜಸಲ್ಲಿ ರಿವಿಷನ್ ಮಾಡಿದ್ರ, ಸೊ ಓದಿದ್ರ. ಈಗ ವೀಡಿಯೋಸ್ ನೋಡೋದ್ರಿಂದ ಒಂದಿಷ್ಟು ನಿಮಗೆ ಅನುಕೂಲ ಆಗುತ್ತೆ. ಅಂದರೆ ಚಾಪ್ಟ್ರ್ ಫಿಕ್ಸ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಸಾಧ್ಯ ಆದರೆ ಇನ್ನೊಂದು ವೀಡಿಯೋ ಇರುತ್ತೆ. ಟೋಟಲ್ 5 ವೀಡಿಯೋಸ್ ಇದ್ದಾವೆ. ಅದೊಂದು ಕೂಡ ಮುಗಿಸಿದ್ರು ಕೂಡ ನಿಮಗೆ ಭಾಳಷ್ಟು ಅನುಕೂಲ ಆಗುತ್ತೆ. ಯಾವುದು? ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ. ನೆಕ್ಸ್ಟು ವೀಕ್ ಬಿಟ್ಟು 7 ಅಥವಾ 8ನೇ ವಾರದಿಂದ ನಿಮಗೆ ಆರೋಗ್ಯ ಶಿಕ್ಷಣ, ಮೌಲ್ಯ ಶಿಕ್ಷಣ ನೋಟ್ಸ್ ಕೊಡೋ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಯಾಕಂದರೆ ಅದು ಲಾಸ್ಟ್ ಟೈಮ್ ಬೇರೆ ಬೇರೆ ಚಾನಲ್ಗಳಿಂದ ನೋಟ್ಸ್ ಬಂತು, ಅದು ಯಾವುದಕ್ಕೂ ಕೂಡ ಯೂಸ್ ಆಗಲಿಲ್ಲ. ಬಟ್ ಆ ಸಿಲೆಬಸ್ ಎಲ್ಲಿಂದ ಬಂತು ಅಂತೇಳಿ ನಾನು ಕೂಡ ಸ್ವಲ್ಪ ಸರ್ಚ್ ಮಾಡ್ತಾ ಇದ್ದೀನಿ. ಸಿಕ್ಕರೆ ಡೆಫಿನೆಟ್ಲಿ ನಾನು ನಿಮಗೆ ಅವುಗಳ ನೋಟ್ಸನ್ನು ಕೊಡೋ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಬಟ್ ನನ್ನ ರಿಕ್ವೆಸ್ಟ್ ಏನಂತಂದರೆ, ಯಾವುದೇ ಕಾರಣಕ್ಕೂ ಓದೋದನ್ನ ಬಿಡಬೇಡ್ರಿ. GPSTR ಇಲ್ಲಾಂದರೂ HSTRಗಾದರೂ ಎಲಿಜಿಬಲ್ ಆಗ್ತೀರಾ. ಸೊ ಅದ್ರ ಬಗ್ಗೆ ನೀವು ಯೋಚನೆ ಮಾಡಿರಿ. ಯಾರೋ ಒಬ್ರು ಹೇಳಿದರು ನೋಟಿಫಿಕೇಷನ್ ಆಗಲ್ಲ, ಇನ್ನೂ ಅದು ಇಲ್ಲ ಇದು ಇಲ್ಲ, ಎಲ್ಲ ನೆಪಗಳು ಬಿಟ್ಬಿಟ್ರೆ ನಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ಗಳು ನಮಗೆ ಮಾತ್ರ ಗೊತ್ತಿರುತ್ತೆ, ಯಾರಿಗೂ ಗೊತ್ತಿರಲ್ಲ. ಸೊ ಆ ಒಂದು ಕಾರಣಕ್ಕೆ ನೀವು ಓದ್ರಿ ಅಂತ ಹೇಳ್ತಾ, ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಡಿಸ್ಕಷನ್ ಮಾಡಿ, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಲ್ಲಿ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಇಲ್ಲಿ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.